ಇವಾಗ ನಾವು ಅರ್ಜುನ್ ಸೀಟು ಎಲ್ಲ ಕಚ್ಚಾಕ್ಬಿಟ್ಟಿದ್ವಲ್ಲ, ಹೊಸದ್ ಹಾಕ್ಸಕ್ ಬಂದಿದೀವಿ.
ಇಲ್ಲಿ ನೋಡಿ ಯಾವ ಪರಿಸ್ಥಿತಿಗೆ ತಂದಿದ್ದಾವೆ.
ಯಾವ ಪರಿಸ್ಥಿತಿಗೆ ತಂದಿಟ್ಟಿದಾವ್ ನೋಡಿ. ಹೊಡಿಯಕ್ಕೂ ಮನ್ಸು ಬರಲ್ಲ, ಬೈಯಕ್ಕೂ ಮನ್ಸು ಬರಲ್ಲ.
ಹೊಡೆಯ ನಮಗೆ ಹೊಡೆಯಕ್ ಮನ್ಸ್ ಬರಲ್ಲ, ಪ್ರಾಣಿಗಳಲ್ಲ, ಏನ್ ಮಾಡಕ್ಕಾಗಲ್ಲ ಪಾಪ.
ಇಲ್ಲ ಎಮ್ ಎಸ್ ಪಾಳ್ಯದಲ್ಲಿ ಹಾಕಿಸ್ತಾರೆ ಅದನ್ನು. ರೆಡಿ ಆಗೋಯ್ತು ಸೀಟ್ ಕವರ್.
ಅದು ಲಾಕ್ ಲಾಕ್ ಎಷ್ಟಾಗುತ್ತೆ?
ಇವಾಗ ಆಟೋಮೊಬೈಲ್ಸ್ ಇದೆ.
ಅದು ಎಷ್ಟಾಗ್ಬೋದು? ಓಕೆ ನೋಡಿ ಸೀಟ್ ಹಾಕ್ಸಿದ್ವಿ. ಇವಾಗ ಅದು ಸೀಟ್ ನೋಡಿ ಇಲ್ಲಿ ಎಳೆದು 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 ಲಾಕೇ ಇಲ್ಲ, ಲಾಕೆ ಕಟ್ಟಾಗ್ಬಿಟ್ಟೈತೆ.
ಲಾಕೆ ಕಟ್ಟಾಗೋಗೈತೆ.
ಲಾಕ್ ಹಾಕಿಸ್ಬೇಕು ಈಗ.
ಓಕೆ, ಇನ್ನ ಹೋಗ್ತೀವಿ ನಾವು.
ಚೆನ್ನಾಯ್ತು ನೋಡು. ಇವತ್ತು ನಮ್ಮಮ್ಮ ಮೇಲ್ಗಡೆ ಬಂದು ಏನೋ ಗಿಡಗಳು ಚೆಕ್ ಮಾಡ್ತವ್ರೆ. ಇಲ್ಲಿ ನೋಡಿ ಎರಡು ಟೊಮೆಟೊ ಅವತ್ತು ಕಿತ್ತಿದ್ವಲ್ಲ, ಎರಡು ಟೊಮೆಟೊ, ಅದು ಬಿಟ್ಟು ಮೂರು, ಅದು ಬಿಟ್ಟು ಇಲ್ಲ ಎರಡು ಟೊಮೆಟೊ ಒಂದಿದೆ. ಮತ್ತೆ ಈ ಪಾಲಕ್ಕು ಆ ಕಡೆ ಬೆಳಿತಿಲ್ಲ, ಈ ಕಡೆ ಸಾಯ್ತಿಲ್ಲ. ಮತ್ತೆ ಇದೇನೇನೋ ಗಿಡಗಳು ಬೆಳೆದವಪ್ಪ ಇದು. ಆಮೇಲೆ ಇಲ್ಲಿ ಪಾಚಿ ಅನ್ಸುತ್ತೆ ಇದೆಲ್ಲ. ಇದೇನ್ ಗಿಡ ನಮ್ಮ ಅದು?
ಬದ್ನೆಕಾಯಿ ಗಿಡ.
ಹ್ಮ್ ಸೊ ಎಲ್ಲ ಚಿಗುರ್ತಾ ಇದಾವೆ. ಕೆಲವೊಂದು ಯಾಕೋ ಈ ತರ ಕಲರ್ ಆಗ್ತಿದೆ. ಇದು ಮಾತ್ರ ಈ ಇದ್ರಲ್ಲಿ ಆಗೋದ್ ಮಾತ್ರ ಹಿಂಗೆ. ಇನ್ ಮಿಕ್ಕಿದೆಲ್ಲ ಚೆನ್ನಾಗೇ ಐತೆ. ಇದು ಆಲ್ಮೋಸ್ಟ್ ಹಂಗೆ ಕಲರ್ ಆಗ್ತಿದೆ. ಇದು ಮೆಣಸಿನ್ಕಾಯಿ ಎಲ್ಲ ನಮ್ಮ ಇದು ಅಮ್ಮ ಮೆಣಸಿನ್ಕಾಯಿ ಬೆಳ್ದಿತ್ತಲ್ಲ ಎಲ್ಲಮ್ಮ.
ಹ್ಮ್
ಇಲ್ಲಿ ಹೂವು ಹೂವು ಮೆಣಸಿನ್ಕಾಯ್ದು ಹೂವು ಇಲ್ಲಡಮ್ಮ ಒಂದ್ ಎರಡು ಮೂರು ಬಿದೋಗಿದಾವೆ.
ಹೂವ ಇಲ್ಲಿ. ಹ್ಮ್ ಎಲ್ಲಿ?
ಇಲ್ಲಿ ಇಲ್ಲೊಂದು ಮೊಗ್ಗು ಇದೆ ತಾನೇ ಇದಾಗೋದು ಮೆಣಸಿನ್ಕಾಯಿ ಆಗೋದು ಆಗುತ್ತೆ, ವೆಯ್ಟ್ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಿ ಇಲ್ಲೇ ಎರಡು.
ಮೆಣಸಿನ್ಕಾಯಿ.
ಇದು ಬಂದ್ಬಿಟ್ಟು ಬೆಂಡೆಕಾಯಿ ಇಷ್ಟರಲ್ಲೇ ಐತಿ ಇದು. ಹಲೋ ರಮ,
ಹ್ಮ್.
ಹಲೋ ಬಾಸ್, ಬಾಸ್ ಬನ್ರಿ ಇಲ್ಲಿ. ಇದು ಸುಮ್ಮನೆ ತರ್ಸಿದ್ವಿ, ಇಲ್ಲಿ ಇಟ್ವಿ. ಮಳೆ ನೀರು ನಿಂತು ನಿಂತು ಹಂಗಾಗೈತೆ ಎಲ್ಲ. ಫುಲ್ ನೀಟಾಗಿ ವಾಶ್ ಮಾಡಿ ತೆಗೆದಿಡ್ಬೇಕು. ಹ್ಮ್ ಓಕೆ, ಇವತ್ತು ಮಳೆ ಬಂದಿರೋ ಕಾರಣ ಅಂದ್ರೆ ಜಾಸ್ತಿ ಬೀಳಲಿಲ್ಲ, ಲೈಟಾಗಿ ಬಂತು. ಸೊ ನೋಡಿ ಹೆಂಗ್ ಕಾಣಿಸ್ತಿದೆ.
ಅಲ್ಲೊಂದು ಮನೆ ಕಟ್ತಿದಾರೆ ನೋಡಿ. ಸೊ ಅದನ್ನ ನೋಡ್ತಾ ಇದ್ರೆ ನಮಗೆ ನಾವು ಮನೆ ಕಟ್ಟಿಸ್ತಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಅದ್ ನೆನಪು ಬರುತ್ತೆ ಅಲ್ವೇನಮ್ಮ? ಅದು ಆ ಮನೆ ನೋಡ್ತಿದ್ರೆ ನಿಂಗೆ ಏನ್ ಅನ್ಸುತ್ತಮ್ಮ
ಹ್ಮ್ ನಾವ್ ಮನೆ ಕಟ್ಸಿರೋದ್ ಜ್ಞಾಪಕ ಬರುತ್ತೆ.
ಇಲ್ಲಿ ಅಲ್ವಾ?
ಹಾ.
ಸೊ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಮೋಡ, ಮೋಡ ಕವಿದ ವಾತಾವರಣ. ಮಳೆ ಬರುತ್ತೀಗ, ಕೀಳ್ಬೇಡ ಬಿಡಮ್ಮ. ಅಮ್ಮ ಅದಕ್ಕೆ ಕಡ್ಡಿ ಗಿಡ್ಡಿ ಯಾಕೆ ನಿಲ್ಸ್ಬೇಕೇನೋ ಕಣಮ್ಮ.
ಕಡ್ಡಿ ಯಾಕೆ ನಿಲ್ಸ್ಬೇಕು? ಕಡ್ಡಿ ಮರ್ತೇ ಹೋಗ್ಬಿಡ್ತೀನಿ ನಾನು ಕಡ್ಡಿ ತರೋದು.
ಹ್ಮ್ ಅಲ್ಲಿ ನೋಡಿ ಎಲ್ಲಿ ಹಸು ಹಾಲು ಕರೀತಾರಲ್ಲ, ಸೊ ಅವ್ರ ಹತ್ರನೇ ನಾವು ಹಾಲು ತಗೊಳ್ಳೋದು. ಈಗ ಹಸುಗಳನ್ನ ಹಾಲು ಕರೀತಾರೆ, ಹಾಲು ಕರೆದು ಆಮೇಲೆ ತಂದು ಕೊಡ್ತಾರೆ ಬಾಟಲಲ್ಲಿ. ಇನ್ನೂ ಎಷ್ಟೊಂದು ಹಸು ಇದೆ, ಇನ್ನೂ ಬಂದಿಲ್ಲ. ಅಲ್ಲಿ ಇವಾಗ ನಿಮಗೆ ಕಾಣಿಸ್ತಿರೋದು ಎರಡೇ, ಬಟ್ ಅವ್ರ ಹತ್ರ ಇದೆ ಒಂದು ಎಂಟೊಂಬತ್ತು, ಒಂದು ಏಳು ಎಂಟು ಹಸು ಆದರೂ ಇದೆ.
ಓಂ ಓಂ. ಏಯ್,
ನಡಿ ನೋಡಿ ನೀನು ನೋಡಿ. ಚರಿ ಏನ್ ಮಾಡ್ತಾನೆ ಅಂದ್ರೆ ನೋಡಿ, ಮಳೆ ಬರುತ್ತಲ್ಲ, ಸೊ ಇಷ್ಟೊತ್ತಿನಲ್ಲಿ ಇವು ಬಂದ್ಬಿಟ್ಟು ಇಲ್ಲೆಲ್ಲ ಮಲಗ್ಬಿಡ್ತವೆ. ಸೊ ಏನಂದ್ರೆ
ಈ ಗಾಡಿ ಏನಕ್ಕೆ ಒಳಗಡೆ ಹಾಕಿರೋ ಸೀಟ್?
ಅಲ್ಲ, ಡ್ಯಾಡಿ ಎದ್ರ ಕಡೆ ಹಾಕೈತೆ, ಇವಾಗ ಏನೋ ಮುಟ್ಟಲ್ಲ. ಸೊ ಒಂದು ಏನಂತ ಹೇಳೋದಂದ್ರೆ, ಪಾಪ ಪ್ರಾಣಿ, ಮೂಕ ಪ್ರಾಣಿಗಳನ್ನ ಮನೆ ಮುಂದೆ ಮಲಗಕ್ ಬಿಡಿ, ಜಾಗ ಕೊಡಿ.
ಹ್ಮ್
ಏನಕ್ಕೆ ಅಂದ್ರೆ ಮಳೆ ಬಂದಾಗ ಪಾಪ ಎಲ್ಲಿ ಹೋಗ್ತವೆ, ಏನ್ ಮಾಡ್ತವೆ. ಅಲ್ಲೋಡು,
ಹ್ಮ್
ಏನಪ್ಪ ಏನವ
ನಡಿ, ಆಯ್ತು ಊಟ ಮಾಡ ಅಂತ ನಡಿ.
ಇಲ್ಲ ನೋಡಿ ಅವ್ರಿಗೆ ಊಟ ನೋಡಿ, ಇದು ಅವ್ರಿಗೆ ಊಟ.
ಕಡ್ಡಿ ಕೊಡ,
ಚಿಕನ್, ತಲೆ ಮಾಂಸದ ಸಾರು, ವೈಟ್ ರೈಸ್, ಬಿರಿಯಾನಿ ಎಲ್ಲ ಮಿಕ್ಸು.
ನಡಿ ಬರ್ರಿ.
ಅದಂದ್ಬಿಟ್ಟು ಇವು ಬರ್ತಿತ್ತಲ್ಲ, ಎಲ್ಲ ತಿನ್ಬೇಕಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಕೊಡ್ತೀವಿ. ತೆಗಿತಾ
ತೆಗಿತಾ ಇದ್ದೀನಿ,
ಇದು ಬ್ರಾಹ್ಮಣ ನಾಯಿ ಇದು.
ನಾನ್ ವೆಜ್ ತಿನ್ನತ್ತಿದೆ.
ಅಂದ್ರೆ ಏನಂದ್ರೆ ವೆಜಿಟೇರಿಯನ್ ಅದು, ಆದ್ರೆ ಅವ್ರು ಸಾಕಿರೋದು.
ಅಯ್ಯೋ, ಚಪ್ಲಿನೇ ಹಾಕೊಳ್ಳಿಲ್ಲ ಕಣ ನಾನು.
ಬಟ್ ಇದು ಹಾಕ್ತೀನಿ, ಗೊತ್ತಿಲ್ಲ ಅದು ತಿನ್ನುತ್ತೋ ಇಲ್ವೋ.
ಏಯ್, ತಿನ್ನುತ್ತೆ ಅದು ನಾನ್ ವೆಜ್.
ಬಟ್ ಎಲ್ಲಾರ್ಗು ಏಯ್ ಹೋದೆ.
ಅದು ಸ್ವಲ್ಪ ಸ್ವಲ್ಪ ಹಾಕ,
ಆಮೇಲೆ ಕೆಲವರು ಹೇಳ್ತೀರಾ ಏನಂದ್ರೆ, ಸೊ ವೇಣು ಇಲ್ಲೇನೋ ಮಣ್ಣುಗಳ ಕೆ ಇವೇ ಕೆರಿತಾವೆ ಇಲ್ಲಿ ಬಂದು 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 ಎಲ್ಲ ಹೋಗ್ಕಡೆ. ಸೊ ಕೆಲವರು ಹೇಳ್ತೀರಾ ನಾಯಿಗಳಿಗೆ ಊಟ ಹಾಕ್ಬೇಕಾದ್ರೆ ಕಚ್ಬಿಡುತ್ತೆ ಅಂತ. ಅದು ಯಾವತ್ತೂ ಕಚ್ಚಲ್ಲ. ನಾವೇನಾರು ಅದಕ್ಕೆ ಹಾನಿ ಮಾಡಿದ್ರೆ ಕಚ್ಚುತ್ತೆ. ಈ ಸೈಡ್ ಹೋಗ, ಹೋರ ಸೈಡ್ಗೆ
ಹಾಕಲ್ ಫಸ್ಟ್. ಇವನ್ಗೆ ಸ್ವಲ್ಪ ಸಪ್ರೇಟ್ ಹಾಕು ಇವನ್ಗೆ.
ತಗೋ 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 ಇಲ್ಲಿ.
ಬಾರ ಭೀಮ. ಏಯ್
ಈಗ ನೀನೊಂದಾನೆ ಫ್ರೆಂಡ್ ನಿನ್ನ ಬೆನ್ಮೇಲೆ ಈಗ ನೀನೊಂದಾನೆ ಫ್ರೆಂಡ್ ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್.
ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್, ಈಗ ನೀನಂದಾನೆ ಫ್ರೆಂಡ್.
ಆಣೆ ಮಗನೇ ಸರಿ ಹಂಗ್ ಕೂತಿದ್ಯ ನೀನು.
ವಾಕಿಂಗ್ ಮಾಡ್ತಿದ್ವಿ, ಅವನು ಹಠ ಮಾಡ್ತಾನೆ. ಅವನ್ ಬೆಲ್ಟ್ನ ಏನ್ ಮಾಡವನು ಗೊತ್ತಾ,
ಹ್ಞೂ
ಮೇಲ್ಗಡೆ ತಗೊಂಡೋಗಿ ಕಚ್ಕೊಂಡೋಗಿ ತಗೊಂಡೋಗಿ ಇಟ್ಟವನು.
ಅಲ್ಲ ನಮ್ಮಮ್ಮ ಹೋಗ್ತೈತೆ ಬೇಗ ಇರಮ್ಮ.
The next day.
Hi hello Arjun.
ಇದು ನೀನು ಕುಡಿಯಲ್ಲಪ್ಪ ಕೋಲ್ಡ್ ಕಾಫಿ.
ಏಯ್ ಸುಮ್ಮನಿರ ಏನು.
ಹ್ಞೂ
ಸೊ ನೋಡಿ, ಬೆಲ್ಜಿಯಂ ವೇಫಲ್ಸಿಂದ
ಬೆಲ್ಜಿಯಂ ವೆಫಲ್ ವಫಲ್ಗೆ ಹೋಗಿದ್ದೆ, ಇವನು ಕೇಳ್ತಿದ್ದ ವೇಣು, ಅದೊಂದು ಚೂರು ತಂದ್ಕೊಟ್ಟು, ಚೂರು ತಿಂದ ಒಂದು ತಂದ್ಕೊಟ್ಟೆ, ಹಂಗೆ ಬಿಟ್ಟವ್ ನೋಡಿ. ಆ್ಯಂಡ್ ನನ್ನ all time favourite
cold coffee. ಎಲ್ಲಿ ಕೊಡು ತೋರ್ಸು ನೋಡೋಣ. ಚೆನ್ನಾಯ್ತಾ? ಕಾಫಿನೇ ಕುಡಿಯಲ್ಲ ನಾನು
ಕಾಫಿ ಕುಡಿಯಲ್ಲ, ಕೋಲ್ಡ್ ಕಾಫಿ ಒಂದು ಕುಡಿತೀನಿ.
ನಾನು ಕುಡಿಯಲ್ಲ. ಸರಿ, ಇವ್ ನೋಡಿ ಹೆಂಗೆ ಹಠ ಮಾಡ್ತಾನೆ.
ಎಲ್ಲರಿಗೂ ಕೆಲವ್ರಿಗೆ ಹಾಟ್ ಕಾಫಿ ಕುಡಿದ್ಬಿಟ್ರೆ ಆಹಾ ನೆಮ್ಮದಿ ಅಂತಾರಲ್ಲ, ಹಂಗೆ ನನಗೆ ಈ ಟ್ರಾಫಿಕಲ್ಲಿ ಓಡಾಡ್ಕೊಂಡು ಬಂದ್ಬಿಟ್ರೆ ಇದು ಕುಡಿದ್ಬಿಟ್ರೆ ಆಹಾ ಹಾ ಹಾ ನೆಮ್ಮದಿ.
ಈಗ ಹೊಸ್ದಾಗಿ ಬೇರೆ ಹೊಸ ಕೆಲಸ ಸಿಕ್ಬಿಟ್ಟಿದೆ ಅರ್ಜುನ್ಗೆ. ಜಾಸ್ತಿ ಲ್ಯಾಪ್ಟಾಪ್ ಇಟ್ಕೊಂಡು ಕಾಫಿ ಡೇಲಿ ಕುತ್ಕೊಂಡ್ಬಿಡ್ತಾನೆ.
ಕಾಫಿ ಡೇ ಅದು ಪ್ರಾಕ್ಟೀಸ್ ಆಗ್ಬಿಟ್ಟೈತೆ, ವರ್ಕ್ ಮಾಡಬೇಕು.
ಅಪ್ಪ ಕಾಲು, ಏಯ್ ಚರ್ರಿ, ಕಾಲ ಮೇಲೆ ಬೀಳ್ತಾನೆ ನೋಡಿ, ಕಾಲು ಕಾಲ ಮೇಲೆ ಬೀಳ್ತಾನೆ ಬಂದು.
ಸೊ ಕೋಲ್ಡ್ ಕಾಫಿ ನೀನು ಕುಡಿಯಲ್ವಾ ಏನಂತಂದ್ರೆ ಎಲ್ಲ ಒಂಚೂರು ಅವನಿಗೆ ತೋರಿಸ್ಬಿಡ್ಬೇಕು.
ಹಾಂ, ಅದೊಂದು ಸ್ವಲ್ಪ ಇದು ಮಾಡ್ಬಿಟ್ಟು ಡಿಪ್ ಮಾಡ್ಬಿಟ್ಟು ಕೈಯಲ್ಲಿ ಡಿಪ್ ಮಾಡ್ಬಿಟ್ಟು ಕುಡಿಸು ನೋಡೋಣ. ಮಾತಾಡ.
ನೋಡಿ ಸರಿ ತಾಳ
ಹಾಂ, ಬೇಕು ಅವನಿಗೆ.
ಬೇಕು ನಡಿ, ಒಂದು ತಟ್ಟೆ ಕೊಟ್ಟಿಡಿ ಒಂದು ಸರಿ ಇದು ಕುಡಿತವ್ರೆ.
ಎಲ್ಲ ನೆಕ್ಸ್ಟ್ ಕೊಡ್ತೀರಾ?
ಕಾಫಿ ಕುಡಿಯೋ ಏಕೈಕ ವ್ಯಕ್ತಿ ಇವನೇ. ಇಡುವ ಗಡಿ ಕೊಡ್ತೀನಿ.
ಕಾಫಿ ಕೊಡ್ಬಾರ್ದು,
ಏ ಇವಾಗ ಕುಡ್ದ ಅವನು ಒಂಚೂರು ಕೊಡು
ಈಗ ಕೊಡಬಾರ್ದು ಕಣೋ ಅರ್ಜುನ್, ಬಿಡ, ಬೇಡ ಬೇಡ, ಸುಮ್ಮನೆ ಇಡ್ಡಡಿ.
ಕೊಡಬಾರ್ದು ಕಣ, ಸಾಕು ಅಷ್ಟೇ. ಎಲ್ಲ ಕಾಫಿಗಳು ಹಾಲುಗಳು
ಇಲ್ಲ ಚರಿ, ಅದೆಲ್ಲ ಕೊಡಲ್ಲ.
ಪಾಪ ಅದು ಬಿಡೋ ಬಂಗಾಡು. ಆಯಿತು, ನೆಕ್ಸ್ಟು
ನೆಕ್ಸ್ಟ್ ಹೋಗ್ಬೇಕು ಕೈಯಲ್ಲಿ ಒಂದೆರಡು
ಏನು ರೆಡಿ?
ಹಚ್ಕೊಂಡು ನೆಕ್ಸ್ಟ್ ಒಂದೆರಡು
ಅರ್ಜುನ್ ಪಬ್ಜಿ ಆಡೋದಕ್ಕೆ ಆ ದಿಮ್ನ ಯೂಸ್ ಮಾಡ್ತಾನೆ, ಅದಕ್ಕೆ ಇಲ್ಲೇ ಇರುತ್ತೆ ಅದು ಕೆಳಗಡೆ.
ನೈಟ್ ಹೊತ್ತು ಇನ್ನೇನು ಬೇಜಾರು, ಒನ್ ಅವರ್ ನಮಗೂ ಒಂದು ಟೈಮ್ ಬೇಡವನಪ್ಪ.
ಅದೇ ಹೇಳ್ತಿರೋದು.
ಪಬ್ಜಿ ಲವರ್ಸ್ ಯಾರೆಲ್ಲ ಇದ್ದೀರಾ ಕಮೆಂಟ್ ಮಾಡಿ, ಯಾರ್ಯಾರು ಆಡ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿ.
ಹ್ಞೂ
ಮಾಡೋ ಕೆಲಸ ಇಲ್ಲದೆ ಆಡ್ತಾನೆ ನೋಡಿ ಪಬ್ಜಿ.
ಎಲ್ಲ ಇನ್ನೇನು
ಏನು ಅದು ಗೇಮ್ ಅಮ್ಮ. ಏ ಚರಿ,
ಟೆನ್ಷನ್ ಜಾಸ್ತಿ ಆಗುತ್ತೆ ಅದು, ಟೆನ್ಷನ್ ಜಾಸ್ತಿ ಮಾಡ್ಕೊತೀರಾ ಅಂತ.
ಏನಕ್ಕೆ ಬೈತಾರೆ?
ಎಂಥದ್ದು ಇಲ್ಲ, ಯಾವ ಟೆನ್ಷನ್ನು ಬರಲ್ಲ.
ಏನಲ್ಲ, ಈಗ ಅಮ್ಮ ಏನು ಮಾಡ್ತಾರೆ ತೋರಿಸೋಣ ಅಲ್ಲಿ.
ಗೇಮ್ ಆಡ್ತೈತೆ.
ನೀನೇನು ಮಾಡ್ತಿರ್ತೀಯ?
ನಾನು ಕೂತಿದ್ದೀನಿ ಸುಮ್ಮನೆ,
ಹೌದಾ? ಹಾಂ, ನೀನು ಗೇಮ್ ಆಡ್ಬೇಕಾರೆ, ನಮ್ಮ ಡ್ಯಾಡಿ ಗೇಮ್ ಆಡ್ಬೇಕಾರೆ ಎಲ್ಲ ವೀಡಿಯೋ ಮಾಡಾಕ್ತೀನಿ. ದಿನಕ್ಕೆ ಎಷ್ಟು ಸತಿ ಗೇಮ್ ಆಡ್ತಾರೆ ತೋರಿಸ್ತೀನಿ ನೋಡಿ, ಚಿಕ್ಕ ಚಿಕ್ಕ ಬಿಟ್ಟು ಹಾಕ್ತೀನಿ.
ಹ್ಞೂ
ಅದೆಷ್ಟು ಬೇಕು ಅಷ್ಟು ಆಡ್ತೀನಿ, ಸುಮ್ಮನೆ ಬಿಸಾಕ್ತೀನಿ.
ನಾವು ಒನ್ ಅವರೇ ಏನು ಬೆಳಗಿಂದ ರಾತ್ರಿ ಕೂತ್ಕೋತೀವ?
ನಾನು ಬೆಳಗ್ಗೆ ರಾತ್ರಿ ಕೂತ್ಕೊತೀನಿ ಅಷ್ಟೇ.
ಹ್ಞೂ,
ಇವ್ರು ನೋಡಿ ಸೀರಿಯಲ್ ನೋಡ್ತಾ ಕೂತವ್ರೆ.
ಈ ತಂದೆ ತಾಯಿಗೆಲ್ಲ ಅದೊಂದು ಮೈ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟೈತೆ.
ಹ್ಞೂ ಗೇಮ್ ಆಡ್ತೀವಿ ಅಂದರೆ ನಾವು ಗೇಮ್ ಆಡೋದು ತಪ್ಪು
ಅವರು ಗೇಮ್ ಆಡಿದ್ರೆ ತಪ್ಪಿಲ್ಲ, ಆ ಗೇಮ್ ಮಾಡಿದ್ರು ಟೈಮ್ ವೇಸ್ಟ್, ಈ ಗೇಮ್ ಮಾಡಿದ್ರು ಟೈಮ್ ವೇಸ್ಟ್. ನಾವೇನು ನಂದು ವರ್ಕೆಲ್ಲ ಮುಗಿಸಿ ರಾತ್ರಿ ಊಟ ಎಲ್ಲ ಮುಗಿಸಾದ್ಮೇಲೆ ಒಂಬತ್ತುವರೆ ಹತ್ತು ಗಂಟೆಗೆ ನಾನು ವೇಣು ಮತ್ತು ನವೀನ, ನಾನು ವೇಣು ಮೂರು ಜನ ಮತ್ತು ನಮ್ಮ ಫ್ರೆಂಡ್ ಬರ್ತಾನೆ. ಸೊ ನಾವು ನಾಲ್ಕು ಜನ ಆಡ್ತೀವಿ. ನಾವು ನಾಲ್ಕು ಜನ ಒಂದೆರಡು ಅವರ್ ಆಡ್ಕೊಂಡು ಹೋಗಿ ಮಲ್ಕೊಂಬಿಡ್ತೀವಿ.
ಅಷ್ಟೆ. ಇಲ್ಲಿ ಪಿಂಪಲ್ ಆಗೈತಾ ನಿಂಗೆ?
ಇಲ್ಲಪ್ಪ,
ಅದೇನೋ ಮೆತ್ಕೊಂಡಿತ್ತು.
ಅಯ್ಯೋ ಚಾಕ್ಲೇಟ್.
ಹೌದು.
ಓ ಕರೆಕ್ಟು, ಇದು ತೋರಿಸಿರ್ಲಿಲ್ಲ ಅಲ್ಲ, ಬಿಯರ್ಡೆಲ್ಲ ತೆಗ್ದಿರೋದು.
ಹ್ಞೂ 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 ಕ್ಲೀನ್ ಕೃಷ್ಣಪ್ಪ ಆಗ್ಬಿಟ್ಟವನೆ.
ನಂಗೆ ಹಿಂಗಿದ್ರೇ ಆ್ಯಕ್ಚುಲಾಗಿ ಇಷ್ಟ. ಬಟ್ ಏನು ಮಾಡ್ತೀರಾ, ಪದೇ ಪದೇ ಹೋಗಿ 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 ಕಟಿಂಗು ಟ್ರಿಮ್ಮು ಕಟಿಂಗು ಟ್ರಿಮ್ಮು ಮಾಡಿಸಿ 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 ಹೋದರೆ ಏನು ಗೊತ್ತಾ, ಇಲ್ಲಿ ತುಂಬ ಜನ ಬರ್ತಾರೆ, ಎರಡೆರಡು ಅವರ್ ಕಾಯಿಸ್ತಾರೆ. ಅದಕ್ಕೆ ಬೇಜಾರು ಹೋಗಿ ಮಾಡಿಸೋದಕ್ಕೆ. ಹೋಗ್ತೀನಿ ಸಾಯಂಕಾಲ ಹೋಗ್ತೀನಿ ಒಂದು ಎಂಟು ಗಂಟೆ ಏಳು ಗಂಟೆ ಎಂಟು ಗಂಟೆಗೆ ಹೋಗ್ತೀವಿ ನಾನು ವೇಣು, ಹೋಗಿ ಮಾಡಿಸ್ಕೊಂಡ್ ಬಂದ್ಬಿಡ್ತೀವಿ. ನಿನ್ನೆ ಹೋಗಿ ಮಾಡಿಸ್ಕೊಂಬಂದಿದ್ದೆ ಆ್ಯಕ್ಚುಲಿ.
ನಾವು ಮೊದಲು ಫೋನ್ ಮಾಡ್ತೀವಿ ಜನ ಇದ್ದಾರಾ ಅಂತ. ಜನ ಇದ್ದರೆ ಹೋಗಲ್ಲ, ಇಲ್ಲ ಅಂದರೆ ಹೋಗ್ಬಿಟ್ಟು ಮಾಡ್ಕೊಂಡು.
ಹ್ಞೂ, ಇಲ್ಲಾಂದರೆ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಹಂಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ.
ದಯವಿಟ್ಟು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಸೊ ಏನಂದರೆ, ಸೊ ನಿಮಗೆ ನೆನಪಿಸಿದ್ರೆ ಖಂಡಿತವಾಗ್ಲೂ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಕ್ಕೆ ನೆನಪಿಸ್ತಾ ಇದ್ದೀವಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ತಲುಪಂಗೆ ಮಾಡಿ.
ಸೊ ಶೇರ್ ಮಾಡಿ ವಿಡಿಯೋ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೇಗ ತರ್ಟಿ ಕೆ ಮಾಡಿಸಿ. ಓಕೆ, ಈಗ ಟಿಫನ್ನು
ಉಪ್ಪಿಟ್ಟೆ ತಿಂದಿರೋನ್ಗೆ ಉಪ್ಪಿಟ್ಟು ತಿನ್ನಿಸ್ತವ್ರು.
ತಿನ್ಬೇಕು ಕಣ ಎಲ್ಲಾನು. ಪ್ರಪಂಚದಲ್ಲಿ ಇರೋ ಅಂಥ ಎಲ್ಲ ಥರ ಊಟ ಆಹಾರಗಳನ್ನ ತಿನ್ನಬೇಕು, ಗೊತ್ತಾಯ್ತಾ ಅಲ್ವೇನಮ್ಮ?
ಹೌದು.
ತಿನ್ನೋ ಅಂದರೆ ಒಂದು ಡ್ರಾಮಾ ತೆಗಿತಾವನೆ.
ಇವಾಗ ಅದೇ ತಿಂತೀನಿ ಕದ ತೆಗಿ, ಅದೇ ತಿಂತೀನಿ ಕದ ತೆಗಿ ಅಂತ ತಿಂತಾವನೆ.
ಬಂಗಾರಿ, ನೀನೇನು ತಿಂತೀಯ? ಮುಂಚಾಗಿದ್ರೆ ಚಿಕನ್, ಅದಕ್ಕೆ ಚಿಕನ್.
ಉಪ್ಪಿಟ್ಟು ಬೇಡ ಅನ್ನೋನು.
ಉಪ್ಪಿಟ್ಟು ಬೇಡ, ಕದ ಮುಚ್ಕೊ ಅಂತಿದೆ.
ಓಕೆ, ಈಗ ನಾವು ಟಿಫನ್ ತಿನ್ಬಿಟ್ಟು ಮತ್ತೆ
ಮತ್ತೆ ಸಿಗ್ತೀವಿ.
ಮತ್ತೆ ಸಿಗ್ತೀವಿ.
ಓಕೆ, ಇವಾಗ ನಾವು ಗ್ಯಾಸ್ ನಮ್ಮ ಮನೆ ಇದೆಯಲ್ಲ, ಈ ಹೊಸ ಮನೆ, ಸೊ ಅಲ್ಲಿ ಚೇಂಜ್ ಮಾಡ್ಸೋಣ ಅಂತ ಬಂದ್ವಿ.
ಚೇಂಜ್ ಮಾಡ್ಸೋಣ ಅಂತ.
ನಮ್ಮಮ್ಮ ಜ್ಯೂಸ್ ಕುಡಿಬೇಕು ಅಂದ್ರು. ಯಾವ್ದಮ್ಮ ಕುಡಿತಿರೋದು ನೀನು?
Mix fruit ಚೆನ್ನಾಯ್ತಾ?
Mix fruit ಹ್ಞೂ ಚೆನ್ನಾಗಿ.
ಸೊ ಇಲ್ಲಿ ವಿದ್ಯಾರಣ್ಯಪುರದಲ್ಲಿ ಅರ್ಜುನ್ ನೋಡಿ, ಅದೇ ಜ್ಯೂಸ್ ಅಂಗಡಿ. ಅರ್ಜುನ ಇಲ್ಲಪ್ಪ, ಕಾಣಿಸ್ತಾ ಇಲ್ಲ. ಸರಿ ಮಗನೇ, ನೀನು ಕುಡಿಯಲ್ಲ ಬಾ ಇಲ್ಲಿ. ಸರಿ ಮಗನೇ, ಇಲ್ಲಿ ನೋಡಿ ಇಲ್ಲಿ, ನೀನು ಕುಡಿಯಲ್ಲಪ್ಪ. ನೋಡಿ ಇಲ್ಲಿ ಗ್ಯಾಸ್ ತಂದು ಇಟ್ಟಿದ್ದೀವಿ, ಹೊಸ ಗ್ಯಾಸ್, ಹೊಸ ಸಿಲಿಂಡರ್, ಸಾರಿ ಇದು ಹೊಸ ಸಿಲಿಂಡರ್ ತಂದಿಟ್ಟಿದ್ದೀವಿ. ಸಿಲಿಂಡರ್ ಚೇಂಜ್ ಮಾಡ್ಸಕ್ ಹೋಗಿದ್ದು ಅಲ್ವೇನಮ್ಮ?
ಹ್ಞೂ ಅಲ್ಲ ಕಣೋ, ಅಡ್ರೆಸ್ಸು
ಅದೇ ಅದೇ ಸಾರಿ ಸಾರಿ ಅಡ್ರೆಸ್, ಅಯ್ಯೋ
ಅಡ್ರೆಸ್ ಅಡ್ರೆಸ್ ಚೇಂಜ್ ಮಾಡಕ್ಕೆ.
ಅಡ್ರೆಸ್ ಚೇಂಜ್ ಮಾಡ್ಸಕ್ ಹೋಗಿದ್ದು ಸಿಲಿಂಡರ್. ಹಾ ಅದೇ ಅಡ್ರೆಸ್ ಚೇಂಜ್ ಮಾಡಿಸಿ ಖಾಲಿ ಸಿಲಿಂಡರ್ ಕೊಟ್ಟು
ಹ್ಞೂ
ಹೊಸ ಸಿಲಿಂಡರ್ ತಂದ್ವಿ.
ಹ್ಞೂ ಎಲ್ಲ ನಿಂದು ಯಾವುದು?
ನೀ ಏನ್ ಕುಡಿತಿದ್ಯಾ ಅಜ್ಜು?
ಆ್ಯಪಲ್
ಡ್ಯಾಡಿ ಮಾ ಮಾತೆ ಅಂತಂದ್ರೆ ಆಪಲ್ ತಗೊಳ್ತಾನೆ ಡ್ಯಾಡಿ. ನಾನು ಮಾತಾಡಿದ್ರೆ ವೆನಿಲಾ ತ.
ಆ್ಯಪಲ್
ಇಲ್ಲಿ ಕ್ಯಾರೆಟ್ ಜ್ಯೂಸು ಫೇಮಸ್ ಅಲ್ಲ, ನಾವು ಮುಂಚೆ ಬಂದು ಕುಡಿತಿದ್ವಲ್ಲ.
ಏನಾರ ಕೊಡು.
ಸೊ ನಮ್ಮ ಅಮ್ಮನಿಗೆ ಇಲ್ಲಿ ಒಂದ್ಸತಿ ಟೇಸ್ಟ್ ಕುಡ್ಸೋಣ ಅಂತ ಕರ್ಕೊಬಂದ್ವಿ. ವೆನಿಲಾ ಚೆನ್ನಾಗಿಲ್ಲ.
ಅಮ್ಮನ್ ತೋರ್ಸ.
ಅಮ್ಮಂದು ತೋರ್ಸಮ್ಮ. ಸೊ ಇದು ಕ್ಯಾರೆಟ್ ವಿತ್ ಮಿಕ್ಸ್ ಫ್ರೂಟ್
ಚೆನ್ನಾಗಿ.
ಆಯ್ತಾ? ಇವನ್ಗೇನೂ ಇಲ್ಲ. ಸೊ ಏನಂದರೆ ಮೂರು ದಿನ ಆಗೋಯ್ತು vlog ಹಾಕಿ. ಏನಕ್ಕೆ ಕಾರಣ, ವೇಣುಗೆ ತುಂಬ ಪೈನ್ ಇನ್ನೂ ಹೋಗಿಲ್ಲ. ಸೊ ಯಾರು ಮುಂಚೆ ಯಾರೋ ಅಂದರೆ ಒಂದು ಅಷ್ಟು ಜನ ಕಮೆಂಟ್ ಮಾಡಿದ್ರು, ನನಗೂ ಬಂದಿತ್ತು ನನಗೂ ಬಂದಿತ್ತು ಅಂತ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡಿ, ಅಂದರೆ ಎಷ್ಟು ದಿನ ಪೈನ್ ಇರುತ್ತೆ ಏನು ಅಂತ ಅವನಿಗೆ ಸ್ವಲ್ಪ ಹೇಳಿ. ಅವನಿಗೆ ಅವನ ಜೀವನನೇ ಮುಗಿದೋಯ್ತು, ನನಗೆ ಪೈನು ಪೈನು ಅನ್ಕೊಂಡು ಕುತ್ಕೊಂಡವನೇ. ಹ್ಞೂ
ಎಲ್ಲ ಪೇನ್ ಅಂತ ಹೇಳಿದ್ದು ಅಜ್ಜ, ಜೀವನ ಮುಗ್ದೋಯ್ತು.
ಸೊ ಅವ್ನಿಗೆ ಹೇಳಿ ಎಷ್ಟು ದಿನ ಇರುತ್ತೆ ಪೈನು, ಸೊ ಎಷ್ಟು ಮಂತ್ ಇರುತ್ತೆ, ಸೊ ಅದಾದಮೇಲೆ ಕ್ಲಿಯರ್ ಆಗುತ್ತಾ ಏನು, ಇದು ಕಂಪ್ಲೀಟಾಗಿ ಡೀಟೇಲ್ ಆಗಿ ತಿಳಿಸಿ ಯಾರಿಗಾಗಿದೆ ಅವ್ರಿಗೆ. ಯೂರಿಕ್ ಆ್ಯಸಿಡ್ ಸೊ ಓಕೆನಾ, ತಿಳಿಸ್ತಾರಪ್ಪ, ವೆಯ್ಟ್ ಮಾಡು. ಹಾಂ ಹಾಂ ಡ್ಯಾಡಿ ನೋಡಿ. ಹಾಂ ಅಲ್ಲ ಡ್ಯಾಡಿ ನೋಡು, ಕುಡಿಯಲ್ಲ ಡ್ಯಾಡಿ ಅವನು, ಕುಡಿಯಲ್ಲ ಅವನು.
ಸರಿ ಬಾರ ಈ ಕಡೆ.
ಮಗನೇ ಆಚೆ ಹೋಗಲ್ಲ ನಾವು.
ಮಾ ಯಾವ ತುಳ್ತಿದ್ವಿ ಇಲ್ಲೆಲ್ಲ ನೀರು ಇಲ್ಲ.
ಹ್ಮ್ ನಾನು ವೇಣು ಇಲ್ಲಿ ಎಳ್ನೀರ್ ಕುಡಿತಾ ಇದೀವಿ. ಅವ್ರ ಆಚೆ ಬರ್ಬೇಕಂತೆ. ಹೆಂಗೈತ ಅಣ್ಣ
ಇಲ್ಲ
ಪೇಪರ್ ಗಂಜಿ?
ಇಲ್ಲಿ ಅಮ್ಮ ಡ್ಯಾಡಿ ಜೋಳ ತಗೊಂತ ಇದ್ದಾರೆ. ತಾಂಡೆ ನಮ್ಮ ಜೋಳ ಎಷ್ಟು?
ಹಾಂ, ಮೂವತ್ತು ರೂಪಾಯಿ.
ಅಲ್ಲ ಒಂದಾ?
ಹಾಂ, ಸಾಕು. ಒಂದು ಯಾರು ತಿನ್ನಲ್ಲ.
ಯಾರು ತಿನ್ನಲ್ಲ, ಅದೇ ಒಂದ್ ಸಾಕು. ನಿಂಗೇನ್ ಬೇಡ ಡ್ಯಾಡಿ, ಎಳ್ನೀರ್ ಕುಡಿ ಹೋಗ್ಲಿ, ಒಂಚೂರು ಕುಡಿ ತಗೋ ಒಂಚೂರು. ಅವ್ನು ಕುಡಿತಾನ ತಗೋ ಒಂಚೂರು. ಡ್ಯಾಡಿ ಏನಕ್ಕೆ ಹೆಲ್ಮೆಟ್ ಹಾಕೊಂಡಿದೆ ಅಂದ್ರೆ ಗಾಡೀಲಿ ಬರ್ತಾರೆ ಈಗ ಡ್ಯಾಡಿ, ನಾವು ಕಾರಲ್ಲಿ ಹೋಗ್ತೀವಿ. ಯಾಕೆ ಅಂದ್ರೆ ಡ್ಯಾಡಿಗೆ ಏನೋ ಸ್ವಲ್ಪ ಕೆಲಸ ಬಂತು, ಅಲ್ಲಿ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತಾರೆ.
ಇದೇನ ಏನೈತೆ ಇಲ್ಲಿ?
ಗಂಜಿ ಇರೋದಾದ್ರೂ ತೆಗಿಸ್ಕೋಬೇಕು ತಾನೆ.
ಅಷ್ಟೇ ಇರೋದು, ಅಷ್ಟು ಇರೋದು ತಿನ್ಬೇಕು ಸಿಕ್ಕಷ್ಟು.
ಈ ಇಷ್ಟೇ ಇಷ್ಟಕ್ಕೋಸ್ಕರ ತಗೋಬೇಕು.
ಪಾಲಿಗೆ ಬಂದದ್ದು ಪಂಚಾಮೃತ. ನಾನು ಕುಡಿದ್ಬಿಟ್ಟು ನಮ್ಮ ಅಮ್ಮಂಗೆ ಕೊಟ್ಟೆ ತಿನ್ನಕ್ಕೆ, ಅಮ್ಮಂಗೆ ಇಷ್ಟ ಅದು.
ಅದೇನು ಇಲ್ವೇ ಇಲ್ಲ.
ಬ ಅದು ಇರೋದೇ ಹಂಗೆ ಕಣಮ್ಮ, ಪೇಪರ್ ಗಂಜಿ.
ಹ್ಞೂ.
ಓಕೆ ಇಟ್ಬಿಟ್ಟು. ಓಕೆ ಈಗ ನೋಡಿ ನಮ್ಮ ಡ್ಯಾಡಿ ಇಲ್ಲಿ ಮೊಟ್ಟೆ ಜೋಡಿಸಿಕ್ತು. ಅಯ್ಯೋ ಅಯ್ಯೋ ಅಯ್ಯೋ, ಮೊಟ್ಟೆ ಜೋಡಿಸ್ತಿದ್ದಾರೆ.
ಯಾರು
ಎಷ್ಟು ರೆಡಿ ಮೊಟ್ಟೆ?
ಮೊಟ್ಟೆ ಮೂವತ್ತು.
ಒಂದು ಕ್ರೇಟಾ? ಓಕೆ, ಇಲ್ಲಿ ಸೀರಿಯಲ್ ನೋಡ್ತವ್ರೆ, ಇಲ್ಲಿ ಏನೇನೋ ಮಾಡ್ತವ್ರೆ. ಏನು ಮಾಡ್ತಿದ್ದೀರಮ್ಮ?
ಅಡುಗೆ ಮಾಡ್ತಾ ಇದೀವಪ್ಪ.
ಓಹೋ, ಓಕೆ ಮಾಡ್ರಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.